ಸೊ ಈ ಲಿಸ್ಟ್ನಲ್ಲಿರುವ ಒಂದು ಮೂವಿ ಕೂಡ ನೀವು ಮಿಸ್ ಮಾಡ್ಕೋಬೇಡಿ. ಯಾಕಂದರೆ ಈ ಲಿಸ್ಟ್ನಲ್ಲಿರೋ 5 ಸಿನಿಮಾಗಳು 1000 ಕೋಟಿಗಿಂತ ಹೆಚ್ಚು ಕಲೆಕ್ಷನ್ ಮಾಡುವಂಥ ತಾಕತ್ತು ಹೊಂದಿವೆ. ಅದರಲ್ಲಿ 2 ನಮ್ಮ ಸ್ಯಾಂಡಲ್ವುಡ್ನ ಸಿನಿಮಾಗಳು ಆಗಿವೆ. ಇವು ಯಾವ್ಯಾವ ಸಿನಿಮಾಗಳು ಆಗಿರಲಿವೆ ಅನ್ನೋದನ್ನು ತಿಳಿಯಲು ಈ ವಿಡಿಯೋನ ಪೂರ್ತಿ ನೋಡಿ. ಮುಂದಿನ ಸಿನಿಮಾ ಬಂದು ಜೂನಿಯರ್ NTR ಅವರ ದೇವರ. ಇದು ಜೂನಿಯರ್ NTR ಅವರ ಕಡಲ್ಗಳ್ಳರ ಕುರಿತಾದ ದೇವರ ಸಿನಿಮಾ ಆಗಲಿದೆ. ಈ ಸಿನಿಮಾಗೆ ಕೊರಟಾಲ ಶಿವ ನಿರ್ದೇಶನ ಮಾಡ್ತಾ ಇದ್ದಾರೆ. ಜಾನ್ವಿ ಕಪೂರ್ ಈ ಸಿನಿಮಾದಲ್ಲಿ ಹೀರೋಯಿನ್ ಆಗಿ ನಟಿಸಿದ್ದಾರೆ. ಇನ್ನು ಖಡಕ್ ವಿಲನ್ ಆಗಿ ಸೈಫ್ ಅಲಿ ಖಾನ್ ಈ ಸಿನಿಮಾದಲ್ಲಿ ನಟಿಸಿದ್ದಾರೆ. ಭಯಂಕರ ಫೈಟಿಂಗ್ ಸೀನ್ಗಳು ಈ ಸಿನಿಮಾದಲ್ಲಿ ಇರಲಿವೆ. ಬಾಬಿ ಡಿಯೋಲ್ ಎರಡನೇ ವಿಲನ್ ಆಗಿ ಈ ಸಿನಿಮಾದಲ್ಲಿ ನಟಿಸಲಿದ್ದಾರೆ. ಈ ಸಿನಿಮಾನ 300 ಕೋಟಿ ಬಜೆಟ್ನಲ್ಲಿ ತಯಾರಿಸ್ತಾ ಇದ್ದಾರೆ. ಇದು 27 ಸೆಪ್ಟೆಂಬರ್ 2024ಕ್ಕೆ ರಿಲೀಸ್ ಆಗಲಿದೆ. ಇನ್ನು ಮುಂದಿನ ಸಿನಿಮಾ ಬಂದು ಸೂರ್ಯ ಅವರ ಬಹುನಿರೀಕ್ಷೆಯ ಸಿನಿಮಾ ಕಂಗುವ. ಇದರಲ್ಲಿ ಸೂರ್ಯ ಭಯಂಕರವಾಗಿ 13 ಡಿಫರೆಂಟ್ ಲುಕ್ನಲ್ಲಿ ಮಿಂಚಲಿದ್ದಾರೆ. ಈ ಸಿನಿಮಾವನ್ನು ಶಿವ ಅನ್ನೋವರು ಡೈರೆಕ್ಟ್ ಮಾಡ್ತಾ ಇದ್ದಾರೆ. ಬಾಬಿ ಡಿಯೋಲ್ ವಿಲನ್ ಆಗಿದ್ದು, ಮೂಲಗಳ ಪ್ರಕಾರ ಕಾರ್ತಿ ಕೂಡ ಇದರಲ್ಲಿ ವಿಲನ್ ಆಗಿ ಅಥವಾ ಸೂರ್ಯನಿಗೆ ಸಪೋರ್ಟ್ ಮಾಡುವ ಪಾತ್ರದಲ್ಲಿ ನಟಿಸಲಿದ್ದಾರೆ. ಈ ಅಣ್ಣ ತಮ್ಮನ ಜೋಡಿ ನೋಡೋಕ್ಕೆ ಅಭಿಮಾನಿಗಳು ಮಾತ್ರ ಸಿಕ್ಕಾಪಟ್ಟೆ ಇಂಟ್ರೆಸ್ಟ್ ಆಗಿ ಕಾಯ್ತಾ ಇದ್ದಾರೆ. ಈ ಸಿನಿಮಾನ 350 ಕೋಟಿಯ ಬಜೆಟ್ನಲ್ಲಿ 38 ಭಾಷೆಗಳಲ್ಲಿ ತಯಾರಿಸ್ತಾ ಇದ್ದಾರೆ. ಇದು ಕೂಡ 10 ಅಕ್ಟೋಬರ್ 2024ಕ್ಕೆ ರಿಲೀಸ್ ಆಗಲಿದೆ. ಇನ್ನು ನಮ್ಮ ಲಿಸ್ಟ್ನ ಮುಂದಿನ ಸಿನಿಮಾ ನಮ್ಮ ಸ್ಯಾಂಡಲ್ವುಡ್ ಆ್ಯಕ್ಷನ್ ಪ್ರಿನ್ಸ್ ಅವರ ಮಾರ್ಟಿನ್. ಈ ಸಿನಿಮಾದಲ್ಲಿ ನಮ್ಮ ಆ್ಯಕ್ಷನ್ ಪ್ರಿನ್ಸ್ ಖಡಕ್ ಲುಕ್ಕಿನಲ್ಲಿ ಅಬ್ಬರಿಸಲಿದ್ದಾರೆ. ಮಾರ್ಟಿನ್ ಸಿನಿಮಾವನ್ನು AP Arjun ನಿರ್ದೇಶನ ಮಾಡ್ತಾ ಇದ್ದಾರೆ. ಮಾರ್ಟಿನ್ ಸಿನಿಮಾ 200 ಕೋಟಿ ವೆಚ್ಚದಲ್ಲಿ ನಿರ್ಮಿಸಲಾಗಿದೆ. ಮಾರ್ಟಿನ್ 11 ಅಕ್ಟೋಬರ್ 2024ಕ್ಕೆ ರಿಲೀಸ್ ಆಗಲಿದೆ. ದಸರಾ ಹಬ್ಬದಲ್ಲಿ ಈ ಸಿನಿಮಾ ಕನ್ನಡಿಗರಿಗೆ ಹಬ್ಬದೂಟವನ್ನೇ ನೀಡುವುದು ಖಂಡಿತ. ಇನ್ನು ಮುಂದಿನ ಸಿನಿಮಾ ನಮ್ಮ ಸೂಪರ್ ಸ್ಟಾರ್ ರಜನಿಕಾಂತ್ ಅವರ ವೆಟ್ಟೈನ್. ಇದೊಂದು ಆ್ಯಕ್ಷನ್ ಡ್ರಾಮಾ ಸಿನಿಮಾ ಆಗಿದೆ. ಈ ಸಿನಿಮಾದಲ್ಲಿ ರಜನಿಕಾಂತ್ ಮತ್ತು ಅಮಿತಾಬ್ ಬಚ್ಚನ್ ಲೀಡ್ ರೋಲ್ನಲ್ಲಿ ಕಾಣಿಸಲಿದ್ದಾರೆ. ಈ ಸಿನಿಮಾ ರಜನಿಕಾಂತ್ ಅವರ 170ನೇ ಸಿನಿಮಾ ಆಗಿರಲಿದೆ ಮತ್ತು ಈ ಸಿನಿಮಾದಲ್ಲಿ ರಾಣಾ ದಗ್ಗುಬಾಟಿ, ಫಹದ್ ಫಾಸಿಲ್ರಂಥ ದೊಡ್ಡ ನಟರು ಇದ್ದಾರೆ. ಈ ಸಿನಿಮಾ 250 ಕೋಟಿ ವೆಚ್ಚದಲ್ಲಿ ತಯಾರಾಗಲಿದೆ. ಈ ಸಿನಿಮಾ 2024 ಮಹಾಲಕ್ಷ್ಮಿ ಹಬ್ಬಕ್ಕೆ ರಿಲೀಸ್ ಆಗಲಿದೆ. ಇನ್ನು ಮುಂದಿನ ಸಿನಿಮಾ ಭೂಲ್ ಭುಲಯ್ಯ. ಅಷ್ಟೊಂದು ಹೈಪ್ ಇಲ್ಲ ಈ ಸಿನಿಮಾಗೆ, ಆದರೂ ಲಿಸ್ಟ್ನಲ್ಲಿ ಇಟ್ಟಿದ್ದೇನೆ. ಈ ಸಿನಿಮಾ ಕೂಡ ದೀಪಾವಳಿಗೆ ಬರಲಿದೆ. ಇನ್ನು ಮುಂದಿನ ಸಿನಿಮಾ ಬಂದು ಸಿಂಗಮ್ ಅಗೇನ್. ಅಜಯ್ ದೇವಗನ್ರ ಈ ಸಿನಿಮಾ ಪೊಲೀಸ್ ಡ್ರಾಮಾ ಸ್ಟೋರಿಯಲ್ಲಿ ಈ ಸಿನಿಮಾ ಇದೆ. ರೋಹಿತ್ ಶೆಟ್ಟಿ ಈ ಸಿನಿಮಾವನ್ನು ನಿರ್ದೇಶನ ಮಾಡ್ತಾ ಇದ್ದಾರೆ. ಈ ಸಿನಿಮಾದಲ್ಲಿ ಹಲವಾರು ಬಾಲಿವುಡ್ ಸೂಪರ್ ಸ್ಟಾರ್ಸ್ ನಟಿಸ್ತಾ ಇದ್ದಾರೆ. ಹಾಗೆಯೇ ಅಜಯ್ ದೇವಗನ್, ರಣಬೀರ್ ಕಪೂರ್, ಟೈಗರ್ ಶ್ರಾಫ್, ಜಾಕಿ ಶ್ರಾಫ್, ದೀಪಿಕಾ ಪಡುಕೋಣೆ ಈ ಸಿನಿಮಾದಲ್ಲಿ ನಟಿಸ್ತಾ ಇದ್ದಾರೆ. ವಿಲನ್ ಆಗಿ ಅರ್ಜುನ್ ಕಪೂರ್ ಈ ಸಿನಿಮಾದಲ್ಲಿ ನಟಿಸ್ತಾ ಇದ್ದಾರೆ. ಇದು ಕಾಪ್ ಯೂನಿವರ್ಸ್ನ ಅತಿ ದೊಡ್ಡ ಸಿನಿಮಾ ಆಗಲಿದೆ. ಸುಮಾರು 200 ಕೋಟಿ ವೆಚ್ಚದಲ್ಲಿ ಈ ನಿರ್ಮಾಣ ಆಗುತ್ತಿರುವ ಈ ಸಿನಿಮಾ ದೀಪಾವಳಿ ಹಬ್ಬಕ್ಕೆ ಬರಲಿದೆ. ನಿಮಗೆ ಅನ್ನಿಸ್ತದೆ ಈ ಸಿನಿಮಾ ಫ್ಲಾಪ್ ಆಗತ್ತಾ ಅಥವಾ ಬ್ಲಾಕ್ ಬಸ್ಟರ್ ಹಿಟ್ ಆಗತ್ತಾ ಅಂತ?
ಕಮೆಂಟ್ ಮಾಡಿ. ಇನ್ನು ಮುಂದಿನ ಸಿನಿಮಾ ಬಂದು ಸ್ಟೈಲಿಶ್ ಸ್ಟಾರ್ ಅಲ್ಲು ಅರ್ಜುನ್ ಅವರ ಪುಷ್ಪ 2. ಇದು ಆ್ಯಕ್ಷನ್ ಡ್ರಾಮಾ ಸಿನಿಮಾ ಆಗಿದೆ. ರಕ್ತಚಂದನದ ಸುತ್ತ ಸುತ್ತುವ ಕತೆ ಈ ಸಿನಿಮಾದಲ್ಲಿ ಇರಲಿದೆ. ಪುಷ್ಪ ಸಿನಿಮಾ ಭಾರತದಲ್ಲಿ ದೊಡ್ಡ ಹೈಪ್ ಕ್ರಿಯೇಟ್ ಮಾಡಿತ್ತು. KGFನಷ್ಟು ಅಲ್ಲ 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 KGFನಷ್ಟು ಅಲ್ಲ, KGFಗಿಂತ ಕಡಿಮೆ. ಆದರೆ ಪುಷ್ಪ 2 ಈ ಬಾರಿ ಸುಕುಮಾರ್ನವರು ಟೈಮ್ ತಗೊಂಡು ಎಚ್ಚರಿಕೆಯಿಂದ ಸಿನಿಮಾ ಡೈರೆಕ್ಟ್ ಮಾಡ್ತಾಯಿದ್ದಾರೆ. ಈ ಸಿನಿಮಾದ ಬಜೆಟ್ 500 ಕೋಟಿ ಆಗಿದೆ. ಇದರ ಹೀರೋಯಿನ್ ಆಗಿ ರಶ್ಮಿಕಾ ಮಂದನ, ವಿಲನ್ ಆಗಿ ಫಹಾದ್ ಫಾಸಿಲ್ ಇರಲಿದ್ದಾರೆ. ಬಿಡುಗಡೆ ಆಗುವ ಮುಂಚೆನೇ ಈ ಸಿನಿಮಾ OTT ಮತ್ತು ಡಿಜಿಟಲ್ ರೈಟ್ಸ್ನಿಂದ 1,000 ಕೋಟಿ ಗಳಿಸಿದೆ. ಇದರಿಂದ ಗೊತ್ತಾಗದೆ ಈ ಸಿನಿಮಾದ ಹೈಪ್ ಎಷ್ಟಿದೆ ಅಂತ. ಈ ಸಿನಿಮಾ ಡಿಸೆಂಬರ್ 6, 2024ಕ್ಕೆ ರಿಲೀಸ್ ಆಗಲಿದೆ. ಇನ್ನು ಮುಂದಿನ ಸಿನಿಮಾ ಬಂದು ರಾಮ್ ಚರಣ್ ಅವರ ಗೇಮ್ ಚೇಂಜರ್. ಈ ಸಿನಿಮಾ ಪೊಲಿಟಿಕಲ್ ಡ್ರಾಮಾ ಸಿನಿಮಾ ಆಗಿದೆ. ಈ ಸಿನಿಮಾದಲ್ಲಿ ರಾಮ್ ಚರಣ್ ವಕೀಲನ ಪಾತ್ರ ಮಾಡಲಿದ್ದಾರೆ. ಎಸ್ ಶಂಕರ್ ಅನ್ನೋರು ಈ ಸಿನಿಮಾನ ಡೈರೆಕ್ಟ್ ಮಾಡಿದ್ದಾರೆ. ಹೀರೋಯಿನ್ ಆಗಿ ಕಿಯಾರಾ ಅಡ್ವಾಣಿ ಕೂಡ ಇದ್ದಾರೆ. ಇವರು ಕೂಡ ವಕೀಲೆ ಪಾತ್ರದಲ್ಲಿಯೇ ಈ ಸಿನಿಮಾದಲ್ಲಿ ನಟಿಸ್ತಾ ಇದ್ದಾರೆ. ಈ ಸಿನಿಮಾ ಸುಮಾರು 250 ಕೋಟಿ ಬಜೆಟ್ನಲ್ಲಿ ನಿರ್ಮಿಸಲಾಗಿದೆ. ಈ ಸಿನಿಮಾ ಈ ವರ್ಷದ ಕೊನೆಯಲ್ಲಿ ಅಂದರೆ ಡಿಸೆಂಬರ್ನಲ್ಲಿ ತೆರೆಗೆ ಬರ್ತಾ ಇದೆ. ಇನ್ನು ಮುಂದಿನ ಸಿನಿಮಾ ವರುಣ್ ಧವನ್ ಅವರ ಬೇಬಿ ಜಾನ್. ಹೀರೋಯಿನ್ ಆಗಿ ಕೀರ್ತಿ ಸುರೇಶ್ ನಟಿಸಿದ್ದಾರೆ. ಮೂಲಗಳ ಪ್ರಕಾರ ಈ ಸಿನಿಮಾ ವಿಜಯ್ ಅವರ ಥೇರಿ ಸಿನಿಮಾದ ರಿಮೇಕ್ ಆಗಲಿದೆ. ಈ ಸಿನಿಮಾ ಕೂಡ 2024 ಕೊನೆಗೆ ಬರಲಿದೆ, ಅಂದರೆ ಡಿಸೆಂಬರ್ನಲ್ಲಿ ಬರಲಿದೆ. ಇನ್ನು ಮುಂದಿನ ಸಿನಿಮಾ ಬಂದು ವಿಷ್ಣು ಮಂಚು ಅವರ ಕಣ್ಣಪ್ಪ. ಇದು ಹಿಸ್ಟಾರಿಕಲ್ ಡ್ರಾಮಾ ಸಿನಿಮಾ ಆಗಲಿದೆ. ವಿಷ್ಣು ಮಂಚು ಈ ಸಿನಿಮಾದಲ್ಲಿ ಕಣ್ಣಪ್ಪನ ಪಾತ್ರ ಮಾಡಲಿದ್ದಾರೆ. ಈ ಸಿನಿಮಾದಲ್ಲಿ ರೆಬೆಲ್ ಸ್ಟಾರ್ ಪ್ರಭಾಸ್, ಅಕ್ಷಯ್ ಕುಮಾರ್, ಮೋಹನ್ ಲಾಲ್ನಂತಹ ನಟರು ಅತಿಥಿ ಪಾತ್ರದಲ್ಲಿ ನಟಿಸಲಿದ್ದಾರೆ. ಈ ಸಿನಿಮಾ 100 ಕೋಟಿಯಲ್ಲಿ ತಯಾರಾಗ್ತಾ ಇದೆ. ಆದರೆ ಈ ಸಿನಿಮಾದ ರಿಲೀಸ್ ಡೇಟ್ ಇನ್ನೂ ಅನೌನ್ಸ್ ಆಗಿಲ್ಲ. ಇನ್ನು ಮುಂದಿನ ಸಿನಿಮಾ ಬಂದು ನಮ್ಮ ಸ್ಯಾಂಡಲ್ವುಡ್ನ ಕಿಚ್ಚ ಅವರ ಮ್ಯಾಕ್ಸ್. ಈ ಸಿನಿಮಾ ಕಿಚ್ಚ ಸುದೀಪ್ ಅವರ ಬಹುನಿರೀಕ್ಷಿತ ಸಿನಿಮಾ ಆಗಿದೆ. ಈ ಸಿನಿಮಾದಲ್ಲಿ ಕಿಚ್ಚ ಸುದೀಪ್ ಅವರು ಖಡಕ್ ಪೊಲೀಸ್ ಅಧಿಕಾರಿಯಾಗಿ ಕಾಣಿಸಿಕೊಳ್ಳಲಿದ್ದಾರೆ. ವಿಜಯ್ ಕಾರ್ತಿಕೇಯನ್ ಈ ಸಿನಿಮಾವನ್ನು ಡೈರೆಕ್ಟ್ ಮಾಡ್ತಾ ಇದ್ದಾರೆ. ಟೀಸರ್ ನೋಡಿದರೆ ಕಳೆದು ಹೋದವು ಮಾತ್ರ ಪಕ್ಕ ಗುರು. ಈ ಸಿನಿಮಾ ಕೂಡ 2024ಕ್ಕೆ ಬರಲಿದೆ. ಗೆಸ್ ಮಾಡಿ ಈ ಸಿನಿಮಾದ ಒಟ್ಟು ಕಲೆಕ್ಷನ್, ವರ್ಲ್ಡ್ ವೈಡ್ ಕಲೆಕ್ಷನ್ ಎಷ್ಟಾಗ್ಬೋದು ಅಂತ ವಿಡಿಯೋದ ಗಮನಕ್ಕೆ ಕಾಮೆಂಟ್ ಮಾಡಿ. ಇಲ್ಲಿಗೆ ಆಗಸ್ಟ್ನಿಂದ ಡಿಸೆಂಬರ್ವರೆಗೆ ರಿಲೀಸ್ ಆಗಲಿರುವ ಒಟ್ಟು 16 ಪ್ಯಾನ್ ಇಂಡಿಯಾ ಸಿನಿಮಾಗಳನ್ನು ನೀವು ಈ ವಿಡಿಯೋದಲ್ಲಿ ನೋಡಿದಿರಿ. ನೀವು ಯಾವ ಸಿನಿಮಾಗೆ ನೋಡಲಿಕ್ಕೆ ಹೋಗ್ತೀರಾ ಅನ್ನೋದನ್ನು ಕಾಮೆಂಟ್ ಮಾಡು. ನಾನಂತೂ ಮ್ಯಾಕ್ಸ್ ಮತ್ತು ಮಾರ್ಟಿನ್ ಮತ್ತು ಡಬಲ್ ಇಸ್ಮಾರ್ಟ್ ಈ 3 ಸಿನಿಮಾಗಳು ರಿಲೀಸ್ ಆಗಲಿಕ್ಕೆ ಕಾಯ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.